ಈ ದಿನದ ವಿಡಿಯೋದಲ್ಲಿ ರಾಜು ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಏನಂದ್ರೆ, ಸಿದ್ಧಿಯನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡುವ ವಿಧಾನವನ್ನ ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಸಿದ್ಧಿ ಆಗಿರ್ಬೋದು, ಮಂತ್ರಶಕ್ತಿ ಆಗಿರ್ಬೋದು, ಅಥವಾ ಮಂತ್ರದ ಫಲವನ್ನಾಗಿರ್ಬೋದು, ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಬಹುದಾ? ಖಂಡಿತ ಟ್ರಾನ್ಸ್ಫರ್ ಮಾಡಬಹುದು. ಈಗ ಪೂರ್ವಕಾಲದಲ್ಲಿ ನಾವು ನೋಡೋದಾದ್ರೆ, ಋಷಿ ಮುನಿಗಳನ್ನ ನಾವು ನೋಡೋದಾದ್ರೆ, ಅವರ ಸಿದ್ಧಿ ಮತ್ತು ಶಕ್ತಿಯನ್ನ ಅವರ ಶಿಷ್ಯರು ಯಾರಿರ್ತಾ ಇದ್ರು, ಅವರ ಶಿಷ್ಯರೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ರು. ಆದ್ರೆ ಈಗಿನ ಕಲಿಯುಗದಲ್ಲಿ ಆ ರೀತಿಯಾದಂತ ಗುರುಗಳು, ಅಷ್ಟರ ಮಟ್ಟಿಗೆ ಶಕ್ತಿಯನ್ನು ಹೊಂದಿರತಕ್ಕಂಥ ಗುರುಗಳು ಇದ್ದಾರ? ಆ ಒಂದು ಸಿದ್ಧಿಯನ್ನ ಧಾರಣೆಯನ್ನ ಮಾಡ್ಕೊಳ್ತಕ್ಕಂತಹ ಶಿಷ್ಯ ವೃಂದ ಇದೆಯಾ? ಶಿಷ್ಯರಿದ್ದಾರ? ಹಿಂದಿನ ಕಾಲದ ಗುರುಗಳಿಗೆ ಅಷ್ಟರ ಮಟ್ಟಿಗೆ ಶಕ್ತಿ ಇತ್ತು, ಶಿಷ್ಯರಿಗೂ ಅಷ್ಟರ ಮಟ್ಟಿಗೆ ಶಕ್ತಿ ಇತ್ತು. ಆಧ್ಯಾತ್ಮಿಕವಾದಂತಹ ಶಕ್ತಿ ಅಗಾಧವಾಗಿತ್ತು ಇಬ್ಬರಲ್ಲೂ ಕೂಡ. ಅದರಿಂದಾಗಿ ಗುರು ಶಿಷ್ಯ ಯೋಗ್ಯ ಇದ್ದಾನೋ ಇಲ್ವೋ ಎಂಬುದನ್ನ ಹಲವು ರೀತಿಯಲ್ಲಿ ಪರೀಕ್ಷೆಯನ್ನ ಮಾಡಿದ ನಂತರದಲ್ಲಿ ಅವರ ಸಿದ್ಧಿ ಶಕ್ತಿಗಳನ್ನ ಮಧ್ಯಂತರದಲ್ಲಿ ಆಗಿರ್ಬೋದು, ಕೊನೆಯಲ್ಲಿ ಆಗಿರ್ಬೋದು, ಅಥವಾ ವಿದ್ಯಾರ್ಥಿಯ ವಿದ್ಯಾಭ್ಯಾಸ ಮುಗಿದಂತ ಹಂತದಲ್ಲಿ ಆಗಿರ್ಬೋದು, ಆ ಸಿದ್ಧಿಯನ್ನ ಅವರಿಗೆ ವರ್ಗಾಯಿಸ್ತಾ ಇದ್ರು, ಶಿಷ್ಯರುಂದಕ್ಕೆ ವರ್ಗಾಯಿಸ್ತಾ ಇದ್ರು. ಆದ್ರೆ ಅದು ಈಗಿನ ಕಾಲಕ್ಕೆ ಪ್ರಸ್ತುತನಾ? ಈಗಿನ ಕಾಲಕ್ಕೆ ಸಿದ್ಧಿ ಮತ್ತು ಶಕ್ತಿಯನ್ನ ವರ್ಗಾಯಿಸಬಹುದಾ? ಆ ರೀತಿಯಾದಂಥ ಜೀವಾತ್ಮಗಳು ಹಿಮಾಲಯದಲ್ಲಿದ್ರೆ, ತಪಸ್ವಿಗಳಾಗಿದ್ರೆ, ಶಿಷ್ಯವೃಂದ ಎಂಬತಕ್ಕಂಥದ್ದು ಅದೇ ರೀತಿಯಾಗಿ ಪೂರ್ವದಲ್ಲಿನ ಕಾಲದ ರೀತಿಯಾಗಿ ಶಿಷ್ಯವೃಂದ ಅದೇ ರೀತಿಯಾಗಿ ನಿರ್ಮಾಣವಾಗಿದ್ರೆ, ಏಕೆಂದ್ರೆ ಈಗಿರ್ತಕ್ಕಂಥ ಮನುಷ್ಯ ಸ್ಥಿತಿನಲ್ಲಿ ಖಂಡಿತ ಸಾಧ್ಯ ಇಲ್ಲ. ಆ ದೈವಿಕ ಆಚರಣೆಯನ್ನ ಆಚರಣೆ ಮಾಡ್ತಕ್ಕಂತಹ ಗುರುಗಳ ರೂಪದಲ್ಲಿದ್ರೆ ಮತ್ತು ಆ ಶಿಷ್ಯವೃಂದವೂ ಕೂಡ ಅಷ್ಟೇ ಪೂರ್ವದ ಜನರ ರೀತಿಯಾಗಿ ಆ ಯೋಗ್ಯತೆಯನ್ನ ಪಡೆದಿದ್ರೆ, ಹಿಮಾಲಯದಲ್ಲಾಗಿರ್ಬೋದು, ತಪಸ್ಸು ಮಾಡ್ತಕ್ಕಂಥ ಯಾವುದೋ ಗುಹೆಗಳಾಗಿರ್ಬೋದು, ಬೇರೆ ಕೇಂದ್ರಗಳಾಗಿರ್ಬೋದು, ಅಂತಹ ಜಾಗಗಳಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿದ್ರೆ ಆ ಗುರು ಶಿಷ್ಯನಿಗೆ ಸಿದ್ಧಿ ಮತ್ತು ಮಂತ್ರಫಲ ಶಕ್ತಿಯನ್ನ ವರ್ಗಾಯಿಸಬಹುದು. ಉದಾಹರಣೆಗೆ ಪರಶುರಾಮ ಕರ್ಣನಿಗೆ ಸಾಕಷ್ಟು ವಿದ್ಯೆಯನ್ನ ಹೇಳ್ಕೊಟ್ರು ಮತ್ತು ಕೆಲವು ಸಿದ್ಧಿಗಳನ್ನು ಕೂಡ ವರ್ಗಾಯಿಸಿದ್ರು. ಹಾಗೆ ಅಶ್ವತ್ಥಾಮ ಕೂಡ ಅವರ ತಂದೆಯಿಂದ ಪಡೆದಿದ್ದ. ಆದ್ರೆ ಆಗಿನ ಕಾಲಕ್ಕೆ ಗುರು ಶಿಷ್ಯರ ಶಕ್ತಿ ಇದ್ದಂತಹ ಸ್ಥಿತಿಯನ್ನ ನೀವು ನೋಡಿ, ಅದೇ ಈಗಿನ ಕಾಲಕ್ಕೆ ನೀವು ನೋಡಿ. ಆದ್ರೆ ಎಲ್ಲರಿಗೂ ಕೂಡ ಈ ರೀತಿಯಾಗಿ ನೂರರಲ್ಲಿ ಒಬ್ಬರಿಗಲ್ಲ, ಸಾವಿರದಲ್ಲಿ ಒಬ್ಬರಿಗಲ್ಲ, ಲಕ್ಷದಲ್ಲಿ ಏನಾದ್ರೂ ಒಬ್ಬರಿಗೆ, ಒಬ್ಬ ಗುರು ಅಥವಾ ಒಬ್ಬ ಶಿಷ್ಯ ಈ ರೀತಿಯಾದಂತ ಒಂದು ಸಿದ್ಧಿ ಇದ್ದಂತಹ ಪಕ್ಷದಲ್ಲಿ ಅದನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಥವಾ ವರ್ಗಾಯಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಾ ಕಡೆ ಇದು ಸಾಧ್ಯ ಆಗೋದಿಲ್ಲ. ಇಲ್ಲಿ ಕೇಳಿರ್ತಕ್ಕಂಥ ವಿಷಯ ಸಿದ್ಧಿಯನ್ನ ವರ್ಗಾಯಿಸ್ತಕ್ಕಂಥ ವಿಧಾನವನ್ನ ತಿಳಿಸಿ ವರ್ಗಾಯಿಸ್ಬೋದಾ ಅಂತ. ಖಂಡಿತ ವರ್ಗಾಯಿಸ್ಬೋದು. ಸಿದ್ಧಿಯನ್ನು ವರ್ಗಾಯಿಸ್ತಕ್ಕಂಥ ವಿಧಾನಕ್ಕೆ ಹೆಚ್ಚು ಕಾರ್ಯಗಳು ಇರೋದಿಲ್ಲ. ಆದ್ರೆ ಅದ್ರ ಪ್ರೊಸೀಜರ್ ಎಂಬತಕ್ಕಂಥದ್ದೇನಿದೆ ಅದು ಕಡಿಮೆ ಅವಧಿನಲ್ಲಿ ಆಗ್ತಕ್ಕಂಥದ್ದು. ಆದ್ರೆ ಅದಕ್ಕೆ ತಯಾರಿ ಎಂಬತಕ್ಕಂಥದ್ದು ದೀರ್ಘಕಾಲದವರೆಗೆ ಆಗುತ್ತೆ. ವರ್ಷ ವರ್ಷಗಳೇ ಕಳೆಯುತ್ತೆ. ಯಮ ನಿಯಮ ಪ್ರಾಣಾಯಾಮ ಪ್ರತ್ಯಾಹಾರ ಆಸನ ಸಮಾಧಿಯ ಸ್ಥಿತಿಯವರೆಗೂ ಕೂಡ ಬಂದು ದಾಟಿದ್ರೇನೆ ಆ ಸಿದ್ಧಿಯನ್ನ ಪಡೀಲಿಕ್ಕೆ, ಧಾರಣೆಯನ್ನ ಮಾಡ್ಕೊಳ್ಳಿಕ್ಕೆ, ಸ್ವೀಕರಿಸ್ಲಿಕ್ಕೆ. ಈಗ ಒಬ್ಬ ಮನುಷ್ಯ ಒಂದು ಐವತ್ತು ಅರವತ್ತು ಕೆಜಿ, ಅರವತ್ತು ಎಪ್ಪತ್ತೆಂಬತ್ತು ಕೆಜಿ ಇದ್ದಾನೆ, ಅವನ್ಗೇನಾದ್ರು ಇನ್ನೂರು ಕೆಜಿ ಶಕ್ತಿ ಕೊಟ್ಬಿಟ್ರೆ ಅವ್ನು ಹೇಗೆ ಗೊತ್ಕೊತಾನ ತಲೆ ಮೇಲೆ. ಹಾಗೆ ಆ ಶಕ್ತಿಯನ್ನ ನಿಭಾಯಿಸ್ತಕ್ಕಂತಹ ಎಲ್ಲ ಯೋಗ್ಯತೆಯನ್ನ ಶಿಷ್ಯರಿಂದ ಪಡೆದಿರ್ಬೇಕಾಗತ್ತೆ. ಆ ಯೋಗ್ಯತೆಯನ್ನ ಪಡೆಯಲು ಒಂದು ದಿನಕ್ಕೆ ಎರಡು ದಿನಕ್ಕೆ ಸಾಧ್ಯ ಆಗೋದಿಲ್ಲ. ವರ್ಷಾಂತರ ಕಾಲ ತಪಸ್ಸನ್ನ ಮಾಡ್ಬೇಕು. ಇಂದ್ರಿಯ ನಿಗ್ರಹ, ಆಚರಣೆಗಳಲ್ಲಿ ಏಕಕೋನ ಸ್ಥಿತಿ, ಸಮಾನಾಂತರತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು ಮತ್ತು ಧಾರ್ಮಿಕ ಆಚರಣೆಗಳನ್ನ ಹೊರತುಪಡಿಸಿ ನಡೆಯದೇ ಇರ್ತಕ್ಕಂಥದ್ದು, ಸತ್ಯನ್ಯಾಯ ಧರ್ಮ ನೀತಿಯ ಅನುಸರಣೆಯನ್ನ ಹಗಲು ಇರುಳು ಕನಸಲ್ಲೂ ಕೂಡ ನಿಭಾಯಿಸ್ತಕ್ಕಂಥದ್ದಾಗಬೇಕು. ಸಿದ್ಧಿಯನ್ನು ಸಾಮಾನ್ಯದ್ದಲ್ಲ. ಆ ಸಿದ್ಧಿಯನ್ನ ಪಡಿಬೇಕಂದ್ರೆ, ಆ ಯೋಗ್ಯತೆಯನ್ನ ಪಡಿಬೇಕಂದ್ರೆ ಹಗಲಿರುಳು ಶ್ರಮವನ್ನು ಪಡಬೇಕು ಜೀವ. ಸದಾ ಕಾಲ ಶ್ರಮಿಕತೆಯನ್ನ ಅದು ಹೊಂದಿರುತ್ತೆ. ಆ ಶ್ರಮಿಕತೆಯನ್ನ ಹೊಂದಿ ಯೋಗ್ಯತೆಯನ್ನ ಪಡೆದಂತಹ ಪಕ್ಷದಲ್ಲಿ ಆಗ ಮಾತ್ರ ಸಿದ್ಧಿಯನ್ನ ಪಡೆಯಲಿಕ್ಕೆ ಅದು ಯೋಗ್ಯವಾಗುತ್ತೆ. ಆದ್ರೆ ಒಂದೆರಡು ವರ್ಷಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಒಂದು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಈ ರೀತಿಯಾದಂಥ ಸಾಧನೆಗಳು ಬೇಕು. ಅದರಲ್ಲಿ ವಿಫಲವಾಗಬಾರ್ದು. ಪರೀಕ್ಷೆಗಳು ಆ ಮನುಷ್ಯನಿಗೆ ಅಲ್ಪ ಕಾಲದ ನಂತರ ಹೆಜ್ಜೆ ಹೆಜ್ಜೆಗೂ ನಿರ್ಮಾಣವಾಗ್ತಾವೆ, ಗುರುವಿನಿಂದಾನೇ ಆಗ್ತಾವೆ, ಜೀವನೇ ತೆಗಿತಕ್ಕಂಥ ಸ್ಥಿತಿಗೆ ಹೋಗ್ತಾರೆ, ಅಥವಾ ಇರ್ತಕ್ಕಂಥ ಇಡೀ ಶಕ್ತಿಯೆಲ್ಲ ಕಳೀತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಆದ್ರೂ ಎಲ್ಲವನ್ನೂ ಕೂಡ ಮರಳಿ ಕೊಡ್ತಾರೆ. ಆದ್ರೆ ಗೆಲ್ತಕ್ಕಂಥದ್ದು ಬೇಕು. ಸಿದ್ಧಿ ಶಕ್ತಿಯನ್ನ ಪಡಿತಕ್ಕಂತಹ ಯಾವೊಂದು ಜೀವಾತ್ಮ ಇರುತ್ತೆ, ಅದಕ್ಕೇನು ಕಷ್ಟ ಸಾಧ್ಯ ಆಗೋದಿಲ್ಲ. ನಟನೆಯನ್ನ ಮಾಡ್ತಕ್ಕಂತಹ ಯಾರು ನಿದ್ದೆಯನ್ನ ಮಾಡುವಂತೆ ನಟನೆ ಮಾಡುವವರನ್ನು ಎಚ್ಚರ ಮಾಡುವುದು ಕಷ್ಟ. ನಾನು ನಿದ್ದೆ ಮಾಡ್ತಾ ಇದ್ದೀನಿ, ನಿದ್ದೆ ಮಾಡ್ತಾ ಇರಲ್ಲ, ಏ ಎದ್ದೇಳು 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 ಅಂದ್ರೆ ಅವ್ರು ಎದ್ದೇಳ್ತಾರ? ನಟನೆ ಮಾಡುವವರು, ನಿದ್ದೆ ಮಾಡುವ ರೀತಿಯಾಗಿ ನಟನೆ ಮಾಡುವವರನ್ನು ಎದ್ದೇಳಿಸುವುದು ಕಷ್ಟ. ಹಾಗೆ ನಿಜವಾಗಲೂ ನಿದ್ದೆ ಮಾಡುವವರನ್ನ ಎದ್ದೇಳಿಸುವುದು ಕಷ್ಟವಲ್ಲ. ಹಾಗೆ ಯಾವೊಬ್ಬ ಸಾಧಕನಿರ್ತಾರೆ, ಅವರು ನಿಜವಾಗಿಯೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ರೆ ಯಾವುದೇ ಪರೀಕ್ಷೆಗಳಲ್ಲಿ ವಿಫಲವಾಗಲ್ಲ.
ಆಂತರಿಕವಾಗಿಂದ ಹಿಡಿದು ಬಹಿರ್ಮುಖವಾಗಿಯೂ ಕೂಡ ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ತುಂಬಿ ತುಳುಕ್ತಾ ಇರುತ್ತೆ. ಅಲ್ಲಿ ಕಲುಷಿತತೆಗೆ ಅಥವಾ ಯಾವುದೇ ವಿಫಲತೆಗೆ ದಾರಿನೇ ಇರೋದಿಲ್ಲ. ಅದರಿಂದಾಗಿ ಗುರುವಿನ ಎಂತಹ ಮಟ್ಟದ ಆ ಒಂದು ಪರೀಕ್ಷೆಯನ್ನು ಕೂಡ ಎದುರಿಸಿ ಅದರಲ್ಲಿ ಫಲಿತಾಂಶವನ್ನು ಸಫಲತೆಯ ರೂಪದಲ್ಲಿ ಪಡ್ಕೊಂಡು ಸಿದ್ಧಿಯ ಶಕ್ತಿಯನ್ನು ಪಡೀತಾರೆ. ಅದೇ ಮೇಲ್ನೋಟಕ್ಕೆ ಇದ್ದಂಥ ಪಕ್ಷದಲ್ಲಿ ಯಾವುದು ಗುರು ಪರೀಕ್ಷೆಗಳನ್ನ ನಿರ್ಮಾಣ ಮಾಡಿದ್ರು ಗೊತ್ತಿಲ್ಲ. ಆ ಪರೀಕ್ಷೆಗಳಲ್ಲಿ ನಾನು ಹೇಗ್ ನಡ್ಕೋಬೇಕು ಅದು ಆಂತರಿಕವಾಗಿಯೂ ಗೊತ್ತಿಲ್ಲ, ಹಾಗೂ ವಿಫಲರಾಗ್ತಾರೆ. ಅದು ನಟನೆ ಆಗತ್ತೆ. ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಆಚರಣೆಯನ್ನ ಮಾಡ್ತಾ ಇದ್ದೆ. ಸಿದ್ಧಿ ಶಕ್ತಿಯನ್ನ ಅವಶ್ಯವಾಗಿ ಟ್ರಾನ್ಸ್ಫರ್ ಮಾಡ್ಬೋದು. ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದ್ರೆ, ಆದ್ರೆ ಯೋಗ್ಯ ಗುರುಗಳು, ಯೋಗ್ಯ ಆ, ಶಿಷ್ಯ ಎಂಬತಕ್ಕಂಥದ್ದು ಬೇಕು. ಮಂತ್ರಶಕ್ತಿಯನ್ನು ಕೂಡ ವರ್ಗಾಯಿಸಬಹುದು. ಯಾರು ಮಂತ್ರದ ಮೂಲಕ ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಾರೆ, ನಾನು ಆ ಮಂತ್ರದಿಂದ ಯಾವ ಯಾವ ಕಾರ್ಯಗಳಾಗ್ತವೆ ಅನ್ನೋದನ್ನು ವಿಡಿಯೋ ಮಾಡಿದ್ದೇನೆ, ನೀವು ನೋಡಿ. ಗುಣಮುಖಪಡಿಸ್ತಕ್ಕಂಥದ್ದು, ಆಪತ್ಕಾಲದಲ್ಲಿದ್ದಂತಹ ಆ ಜನ ಅಥವಾ ಸಮೂಹವನ್ನ ರಕ್ಷಿಸ್ತಕ್ಕಂಥದ್ದು, ಪ್ರಕೃತಿಯನ್ನ ರಕ್ಷಿಸ್ತಕ್ಕಂಥದ್ದು, ಪ್ರಾಣಿ ಪಕ್ಷಿಯನ್ನ ರಕ್ಷಿಸ್ತಕ್ಕಂಥದ್ದು, ಬರಗಾಲ ಬಂದಂಥ ಪಕ್ಷದಲ್ಲಿ ಮಳೆಗೆ ವಾತಾವರಣಕ್ಕೆ ಆ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಅಥವಾ ಅತೀವೃಷ್ಟಿಯಾದಂತಹ ಪಕ್ಷದಲ್ಲಿ, ಅತಿಯಾದಂಥ ಮಳೆ ಆದಂತಹ ಪಕ್ಷದಲ್ಲಿ ವಾತಾವರಣದ ಸಮತೋಲನಕ್ಕೆ ಕಾರ್ಯವನ್ನ ಮಾಡ್ತಕ್ಕಂಥದ್ದು. ಮಂತ್ರಶಕ್ತಿಯಿಂದ ಯಾವುದು ಸಾಧ್ಯ ಇಲ್ಲ. ಮಂತ್ರಶಕ್ತಿ ದೈವಶಕ್ತಿ, ದೈವದ ಅನುಗ್ರಹವನ್ನು ಪಡೆದಂತ ಪಕ್ಷದಲ್ಲಿ ಯಾವ ಕಾರ್ಯವೂ ಕೂಡ ಆ ಸ ಖಂಡಿತ ಸಾಧ್ಯವಾಗುತ್ತೆ, ಅಸಾಧ್ಯವಲ್ಲ. ಹಾಗಾಗಿ ಮಂತ್ರಶಕ್ತಿಯನ್ನು ಕೂಡ ಬದ ಬದಲಾಯಿಸ ಬದಲಾಯಿಸೋದಲ್ಲ, ವರ್ಗಾಯಿಸಬಹುದು. ಸಿದ್ಧಿ ಶಕ್ತಿಗಳನ್ನು ಕೂಡ ವರ್ಗಾಯಿಸಬಹುದು. ಶಕ್ತಿಪಾತ್ ಮೂಲಕ ಆಜ್ಞಾಚಕ್ರವನ್ನ ತೆರೆದಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಅದಕ್ಕೆ ಸಮರ್ಥರಿದ್ರೆ, ಇಲ್ಲ ಅಂದ್ರೆ ಆ ಮನುಷ್ಯ ಹುಚ್ಚನಾಗ್ತಾನೆ, ಅಥವಾ ಆ ಮನುಷ್ಯ ಬುದ್ಧಿಮಾಂದ್ಯನ ಬುದ್ಧಿಮಾಂದ್ಯನಾಗಿ ದೇಹದ ಅಂಗಾಂಗಗಳು ಕೂಡ ಆ ವಿಕಾರತೆಯನ್ನು ಹೊಂತಾವೆ, ಎಂಥದ್ದು ಲಕೋ ಹೊಡೆದಂತೆ ಆಗ ಆಗ್ತಕ್ಕಂಥದ್ದು, ಈ ತರ ಏನೇ ಹೇಳ್ತಾರಲ್ಲ, ಆ ರೀತಿಯಾಗಿ ಅಂಗಾಂಗಗಳು ವೈಫಲ್ಯವನ್ನ ಆ ಪಡ್ಕೊಂಡ್ಬಿಡ್ತಾವೆ. ಯೋಗ್ಯರಿರ್ಬೇಕು, ಶಕ್ತಿಪಾತಕ ಆದ್ರೂ ಕೂಡ ಯೋಗ್ಯರಿರ್ಬೇಕು. ಅದು ಒಂದ್ ರೀತಿಯಾಗಿ ಸಿದ್ಧಿಯನ್ನೇ ವರ್ಗಾಯಿಸ್ತಕ್ಕಂಥದ್ದು. ಅದರಲ್ಲಿ ದೂರದರ್ಶಿತ್ವ, ದೂರಶ್ರವಣತ್ವ ಸಿದ್ಧಿ ಲಭ್ಯ ಆಗುತ್ತೆ. ಆಜ್ಞಾ ಚಕ್ರವನ್ನು ಜಾಗೃತಿ ಮಾಡೋದ್ರಿಂದ, ಶಕ್ತಿಪಾತ್ ವರ್ಗಾಯಿಸುವುದ್ರ ಶಕ್ತಿಯನ್ನ ವರ್ಗಾಯಿಸುವುದರಿಂದ ಶಕ್ತಿಯನ್ನು ಕೂಡ ವರ್ಗಾಯಿಸಲು ಸಾಧ್ಯ ಇದೆ. ಹಾಗೆಯೇ ಮಂತ್ರದ ಫಲ ಮತ್ತು ಮಂತ್ರದ ಶಕ್ತಿಯನ್ನು ಕೂಡ ವರ್ಗಾಯಿಸಲು ಸಾಧ್ಯ ಇದೆ, ಸಿದ್ಧಿಯನ್ನು ಕೂಡ ವರ್ಗಾಯಿಸಲು ಸಾಧ್ಯ ಇದೆ. ಅದಕ್ಕೆ ಯೋಗ್ಯರಿರಬೇಕು. ಒಂದು ಶುದ್ಧ ಪಾತ್ರೆಯಲ್ಲಿ ಒಂದು ಲೀಟರ್ ನೀರಿದೆ, ಅದನ್ನ ಸಂಗ್ರಹ ಮಾಡ್ಲಿಕ್ಕೆ ಶುದ್ಧವಾದಂತಹದ್ದೇನಾದ್ರೂ ಪಾತ್ರೆನೇ ಬೇಕು. ಇಲ್ಲಪ್ಪ ನಾವು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋತೀವಿ, ಅದರಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ನೀರು ಚೆಲ್ಲೋಗ್ತಕ್ಕಂಥ ಸ್ಥಿತಿಗತಿ ಇದ್ರೆ, ಹರಿದೋಗಿದ್ರೆ ಅದು ನೀವು ಪೇಪರಿಗೆ ಹಾಕೋತೀನಿ ಅಂದ್ರೆ ಅದು ನೆಂದೋಗಿ ಹೋಗೋದಾದ್ರೆ ಅಲ್ವಾ? ಯಾರಲ್ಲಿ ಶಕ್ತಿ ಇರುತ್ತೆ ಅವರಲ್ಲಿ ಸಮೃದ್ಧತೆ ಮತ್ತು ಶಕ್ತಿ ಎಂಬತಕ್ಕಂಥದ್ದು ಇರುತ್ತೆ. ಅದರ ಸ್ವೀಕಾರ ಮಾಡ್ತಕ್ಕಂಥ ಯೋಗ್ಯತೆಯು ಕೂಡ ಒಬ್ಬ ಶಿಷ್ಯನಿಗಿರಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅದು ಸ್ವೀಕಾರವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಇವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ, ವಿಷಯಕ್ಕೆ ಈ ಒಂದು ಮಾಹಿತಿ ನಿಮ್ಗೆ ಲಭ್ಯ ಇದೆ. ಸಿದ್ಧಿಯನ್ನು ಕೂಡ ವರ್ಗಾಯಿಸಬಹುದು, ಮಂತ್ರಶಕ್ತಿಯನ್ನು ಕೂಡ ವರ್ಗಾಯಿಸಬಹುದು. ಹಾಗೆ ಆ ಈ ಮಂತ್ರದ ಫಲವನ್ನ ಪಡೆದಿದ್ರು ಕೂಡ ಅದ್ರ ಫಲವನ್ನು ಕೂಡ ವರ್ಗಾಯಿಸ್ಬೋದು. ಅದು ನಿಮ್ಗೆ ನೆನಪಿರಲಿ, ದಾನವನ್ನು ಮಾಡ್ತಕ್ಕಂಥದ್ದು ಕೂಡ ಯೋಗ್ಯರಿಗೆ ದಾನವನ್ನ ಮಾಡ್ಬೇಕು. ಕುಪಾತ್ರರಿಗೆ ದಾನ ಮಾಡಿದಂತಹ ಪಕ್ಷದಲ್ಲಿ ಅದಕ್ಕೆ ನಿಮಗೆ ಹಾನಿ ಇದೆ. ನಾನು ಹೇಳಿದ್ದೇನೆ, ಕಣ್ಕಂಡವ್ರಿಗೆ ವಿಶ್ ಮಾಡಬೇಡಿ, ಆ ಕಣ್ಕಂಡದ ಸ್ಟೇಟಸ್ ಎಲ್ಲ ಹಾಕಬೇಡಿ, ಆ ಯಾವ್ದು ಸ್ಟೇಟಸ್ ಫೋಟೋ ಇತ್ಯಾದಿ ಹಾಕ್ತೀರಾ, ಅವೆಲ್ಲ ಸಣ್ಣ ವಿಷಯಗಳಂತ ಅನ್ಸುತ್ತೆ. ಅದರಲ್ಲಿ ದೊಡ್ಡ ಮಟ್ಟದ ಹಾನಿಕಾರಕ ಕಾರ್ಯಗಳು ನಡೀತಾವೆ. ಅದೆಲ್ಲ ವಿಡಿಯೋಸ್ ನಾನು ಒಂದು ವರ್ಷದ ಮುಂಚೆನೆ ಮಾಡಿದ್ದೇನೆ, ಅದನ್ನ ನೋಡಿ ನೀವು. ಆ ವಿಶ್ಗಳನ್ನು ಮಾಡೋದ್ರಲ್ಲಿ ಏನು ಪುಣ್ಯಗಳನ್ನು ವರ್ಗಾಯಿಸ್ತಕ್ಕಂಥದ್ದು, ಕುಪಾತ್ರರಿಗೆ ಆ ರೀತಿಯಾಗಿ ವರ್ಗಾಯಿಸಬಾರದು. ಯಾರು ಸುಪಾತ್ರರಿರ್ತಾರೆ ಅವರಿಗೆ ದಾನ ಮಾಡಬೇಕು. ಹಾಗೆ ಸಿದ್ಧಿ ಶಕ್ತಿ ಮಂತ್ರಬಲ ಮಂತ್ರಶಕ್ತಿ ಆಗಿರ್ಬೋದು, ಸುಪಾತ್ರರಿಗೆ ನೀಡ್ಬೇಕು. ನನ್ನ ಕೈಯಿಂದನೂ ಕೂಡ ತಪ್ಪಾಗಿದೆ. ಯಾರು ಕುಪಾತ್ರರಿರ್ತಾರೆ ಅವರಿಗೆ ಅಯ್ಯೋ ಅನ್ನೋ ಕರುಣೆಯ ಮೂಲಕ ಇದ್ ಮಾಡಿ ನಾನೇ ನೋವಿಗೆ ಸಂಕಟಕ್ಕೆ ಒಳಗಾಗಿದ್ದೆ. ಆ ಆ ರೀತಿಯಾಗಿರುತ್ತೆ. ಅದರಿಂದಾಗಿ ತಾಳ್ಮೆಯಿಂದ ಶಕ್ತಿ ಇದ್ದಂಥ ಪಕ್ಷದಲ್ಲಿ, ಪುಣ್ಯ ಇದ್ದಂಥ ಪಕ್ಷದಲ್ಲಿ ಸುಪಾತ್ರರಿಗೆ ಯಾರಿರ್ತಾರೆ, ಯೋಗ್ಯರಿರ್ತಾರೆ, ಅವರಿಗೆ ಇದ್ ಮಾಡ್ಬೇಕು. ಆ ಈ ಒಂದು ಭಾವ ಅಥವಾ ಕರುಣೆ, ಈ ಒಂದು ವಿಶ್ವಾಸ ಅದಿರಬೇಕು. ಆದ್ರೆ ಅದು ನಿಮ್ಮ ಬಗ್ಗೆಯೂ ಕೂಡ ಚಿಂತೆ ಇರಬೇಕು. ಅನ್ಯರ ಬಗ್ಗೆ ಕೇವಲ ಚಿಂತೆಯನ್ನು ಮಾಡ್ತಾ ಇದ್ರೆ ನಿಮ್ಮ ಬಗ್ಗೆ ಕೂಡ ನಿಮ್ಗೆ ಮೋಸ ಆಗ್ತಕ್ಕಂಥ ಸಾಧ್ಯತೆ ಇರುತ್ತ. ಅದರಿಂದಾಗಿ ಸಿದ್ಧಿ ಶಕ್ತಿ ಮಂತ್ರಫಲ ಇದೆಲ್ಲವನ್ನು ಕೂಡ ವರ್ಗಾಯಿಸಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಮೆಣಸುಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನ ಬಳಸಿ ಸಾಕಷ್ಟು ಜನ ಪ್ರಯೋಜನವನ್ನು ಪಡೆದಿದ್ದಾರೆ. ಆ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನ ಬಳಸಿ ನೀವು ಪ್ರಯೋಜನವನ್ನು ಪಡೆಯಬಹುದು. ಹೆಚ್ಚಿನ ವಿವರಣೆಗಳಿಗೆ ಹಳೆ ವಿಡಿಯೋಸ್ಗಳು ನೋಡಿ, ಅದರಲ್ಲಿ ಎಲ್ಲ ವಿವರ ಕೊಟ್ಟು ಕೊಟ್ಟು ತುಂಬಾ ವಿಡಿಯೋಸ್ ಇದೆ. ಹಾಗೆ ಎರಡು ರೀತಿಯಾಗಿ ಪೌಡರ್ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಒಂದು ತಿಂಗಳು ಬಳಸಿ ನೋಡಿ, ಆ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಗಳು, ಆತ್ಮದ ಸಮಸ್ಯೆಗಳಿಂದ ಆಗ್ತಕ್ಕಂತಹ ಬಾಧೆಗಳು ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತವೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಆ ಕನ್ಸಲ್ಟೇಷನ್ ತಗೊಂಡ ನಂತರ ನೀವು ಕರೆ ಮಾಡ್ಬೋದು ಸಮಯ ಕೊಟ್ಟ ಆಗ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಆ ಬೇರೆ ರೀತಿಯಾದಂಥ ಸಮಸ್ಯೆಗಳಿದ್ರೆ ಹಸ್ತಪರಿಶೀಲನೆ ಮಾಡಿಸ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.